ಊರಿಗೆ ಹೋಗ್ತಿದ್ದಾರೆ.
ಗಾಯ್ಸ್, ಮುದ್ದು ತನಕ ಎಲ್ಲರನ್ನೂ ಬಿಟ್ಟೋಗಕ್ಕೆ ಬಹಳ ಬೇಜಾರಾಗ್ತೈತಿ. ಅಂದ್ರು ಚೆನ್ನಾಗಿ ಇವತ್ತು ಹೋಳಿಗೆ ಮಾಡ್ಕೊಂಡೆಲ್ಲ ಹಬ್ಬ ಮಾಡ್ತಾರೆ. ಬೇಜಾರಾಗ್ತೈತಿ, ಬಟ್ ಆದ್ರೂ ಹೋಗ್ಲೇಬೇಕು.
ಹೋಳಿಗೆ ಬಿಟ್ಟು ಹೋಗಕ್ಕ.
ಕಾಯಿ, ಅನ್ನ, ಸಾರು.
ಫ್ರೆಂಡ್ಸ್ ನೋಡಿ, ಎಲ್ಲ ಟೇಸ್ಟ್ ನೋಡ್ತಿದ್ದಾರೆ ಇವರು, ಊಟ ಮಾಡ್ಕೊಂತಾನೆ.
ಗಾಯ್ಸ್, ಇವಾಗ ಊಟಕ್ಕೆ ಹೋಗ್ತೀವಿ. ಮಳೆ ಬೇರೆ ಬರ್ತೈತೆ, ಸೊ ಛತ್ರಿ ಇಟ್ಕೊಂಡು ಹೋಗ್ತಿದ್ದಾರೆ. ನಾವ್ ಹೆಂಗೋ ಹೋಗ್ಬೇಕು, ಅಡ್ಜಸ್ಟ್ ಮಾಡ್ಕೊಂಡು ನಡೀತೈತೆ.
ಹಾಯ್, ನಾವೆಲ್ಲರೂ ಫಂಕ್ಷನ್ಗೆ ಹೋಗ್ತಿದೀವಿ.
ಇಲ್ಲಿ ಮುದ್ದು ರೆಡಿ ಆಗ್ತದಾನೆ. ಇಲ್ಲಿ ನಮ್ಮಮ್ಮ ನಮ್ಮ ಅಪ್ಪಾಜಿ ಡೌನ್ ಮಾಡ್ತಾರೆ.
ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ ಫ್ರೆಂಡ್ಸ್? ಇವತ್ತು ನಾವು ನಮ್ಮೂರಿಗೆ ಹೋಗ್ತಿದ್ದೀವಿ, ಹರಳಹಳ್ಳಿಗೆ. ಇವತ್ತಿನ ದಿನದ ಒಂದು ಬ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹರಳಹಳ್ಳಿಗೆ ಹೋಗ್ತಿದ್ದೀವಿ. ನಮ್ಮ ಅಕ್ಕ ಇದ್ದಾಳಲ್ಲ, ದೊಡ್ಡಕ್ಕ, ಆ ಅಕ್ಕನ ಫ್ರೆಂಡ್ ಅವ್ರ ಮಗಳು ಆರತಿ ಫಂಕ್ಷನ್ ಇದೆ, ಹಾಗಾಗಿ ಹೋಗೋಣ. ಹಾಗೆ ಮುದ್ದನ್ನು ಮಾತಾಡ್ಸ್ಕೊಂಡ್ ಬಂದಂಗೆ ಆಯಿತು. ಅವರು ಅಜ್ಜಿ ಹಬ್ಬ ಮಾಡ್ತಿದ್ದಾರಂತೆ, ಹಾಗಾಗಿ ಅದು ಮುಗಿಸ್ಕೊಂಡು ಬಂದ್ರಾಯಿತು ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಅಜ್ಜಿ ಹಬ್ಬ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಮತ್ತು ನಾನು ಇಲ್ಲೇ ಬರ್ರಿ ಆಂಟಿ ಅಂತ ಕರಿತಿದ್ದಾಳೆ. ಹಾಗಂತೂ ಅವಳು ಏನಾದರೂ ಹೇಳಿದ್ಲು ಅಂದರೆ ಒಂಥರ ಸಡನ್ನಾಗಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಒಂಥರ ಆ ಥರ ಅನಿಸ್ತದೆ ನನಗೆ. ಅವಳನ್ನ ಬೇಜಾರು ಮಾಡಬಾರ್ದು ಅಂತ ಅನಿಸ್ತಿರ್ತದೆ. ಹಾಗಾಗಿ ಹೋಗೋಣ ಅಂತ ಹೊರಟಿದ್ದೀನಿ. ಇವಾಗ ನಮ್ಮ ಮನೆಯವರು ಕಾರ್ ತರಕ್ಕೆ ಹೋಗಿದ್ದಾರೆ. ಮಳೆ ಬರ್ತಾ ಇತ್ತು, ಹೋಗೋಣ ಅಂತ ಹೊರಟಿದ್ವಿ. ಮತ್ತೆ ಬೇಡ, ಮಳೆಯಲ್ಲಿ ನೀನು ಹೋಗ್ತೀರಾ ಅಂತೇಳಿ ಕಾರ್ ತರಕ್ಕೆ ಹೋಗಿದ್ದಾರೆ. ಕಾರ್ ಬಿಟ್ಬಿಡ್ತಾರಂತೆ. ಫ್ರೆಂಡ್ಸ್, ಅಲ್ಲಿ ಹೇಗಿರುತ್ತೆ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ಫಂಕ್ಷನಲ್ಲಿ ಆದರೆ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲ ಅಂತಂದರೆ ಮನೇಲಿ ಅಜ್ಜಿ ಹಬ್ಬ ಅಂತ ಪಕ್ಕ. ಅಜ್ಜಿ ಹಬ್ಬ ತುಂಬ ಚೆನ್ನಾಗಿ ಮಾಡ್ತಾರೆ ಅಲ್ಲಿ. ನಮ್ಮನೇಲೂ ಹಾಗೆ, ನಾನು ಹಾಗೆ ಮಾಡ್ತೀನಿ. ಆದರೆ ಇವತ್ತಿನ ದಿನ ನಮ್ಮೂರಲ್ಲಿ ಅಜ್ಜಿ ಹಬ್ಬ ಮಾಡೋದ್ರ ಬಗ್ಗೆ ನಾವು ತಗೊಂಡೋಗಿ ಅಲ್ಲಿ ದೇವರಿಂದೆಲ್ಲ ಇಟ್ಟು ಬರ್ತಾ ಇದ್ವಿ. ಈ ಸರಿ ನೋಡೋಣ ಹೆಂಗಾಗುತ್ತೆ, ಹಂಗೆ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಫ್ರೆಂಡ್ಸ್ ಬನ್ನಿ, ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ಇವತ್ತಿನ ವೀಡಿಯೋ. ನಮ್ಮ ಮುದ್ದು ಅಂತೂ ನಮ್ಮ ಮುದ್ದು ನೋಡ್ತೀರಾ ಇವತ್ತು ನೀವು. ಬನ್ನಿ ಹೋಗೋಣ. ಫ್ರೆಂಡ್ಸ್, ಇವಾಗ ಟೈಮ್ ಒಂದು ಒಂದು ಗಂಟೆ ಆಗೈತೆ. ಹನ್ನೆರಡುವರೆಗೆ ಫಂಕ್ಷನ್, ನಾವು ಹೋಗೋದು ಒಂದು ಗಂಟೆಗೆ. ಚಿನ್ನಮ್ಮ, ಏನು ಮಾಡ್ತಾ ಇದೀಯ?
ಹಾಂ, ರೆಡಿ ಆಗ್ತಿದ್ದೀನಿ ನಾನು.
ಆಯಿತಾ? ಚಿನ್ನು, ಕನ್ನಡಿ ಒಳಗಿಡು, ಪಪ್ಪ ಬೈತಾರೆ ನೋಡಿಲ್ಲ ಅಂದರೆ. ಫ್ರೆಂಡ್ಸ್, ನಮ್ಮ ಮನೇಲಿ ಬಂದು ಕಾಯ್ತಿದ್ದಾರೆ ಹೊರಗಡೆ. ಬನ್ನಿ ಹೋಗೋಣ, ಅಲ್ಲಿ ಸಿಗ್ತೀವಿ. ಫ್ರೆಂಡ್ಸ್ ನೋಡಿ, ಮುದ್ದು ಚೇರು ಇವತ್ತು ಹೋಗ್ತೈತೆ ಊರಿಗೆ. ಮೊನ್ನೆ ಒಂದು ಹುಡುಗ ಲಾರಿ ಏನೋ ಆಕ್ಸಿಡೆಂಟ್ ಆಗಿ ಸತ್ತೋಗೋಣ ಅಂತ ಎಲ್ಲಿ? ಇಲ್ಲೇ ಇದೇ ಜಾಗದಾಗೆ. ಹ್ಮ್ ನೋಡ್ರಿ, ನಾಟಿ ಹಚ್ಚಕ್ಕೆಲ್ಲ ರೆಡಿ ಮಾಡ್ಯಾರೆ. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡ್ರಿ ಮಳೆಯಲ್ಲಿ. ದನಗಳೆಲ್ಲ ಆಡ್ತಿದಾವೆ. ಒಳ್ಳೆ ಚಾನಲ್ ನೀರು ಯಾಕೋ ಇನ್ನೂ ಬಿಟ್ಟಿಲ್ಲಲ್ರಿ ಇಲ್ಲಿ. ಎಲ್ಲ ಕಡೆ ಅಷ್ಟೇ ತುಂಬಾ ಐತೆ ಅಂತಾರೆ ಅಲ್ಲ.
ಬಿಡ ಮೂಡ್ ಬಂದಿಲ್ಲ, ಅದಕ್ಕೆ ಬಿಟ್ಟಿಲ್ಲ ಇನ್ನ ಕಡೆಗೆ.
ಬರೀ ಇಂಥದೆಯಾ? ಫ್ರೆಂಡ್ಸ್ ನೋಡ್ರಿ, ಪಟ್ಟಾಭಿರಾಮನ ದೇವಸ್ಥಾನ, ಮಲ್ಲನಾಯಕನ ಹಳ್ಳಿ. ನೋಡಿ, ತಿಮ್ಮಪ್ಪನ ಫೋಟೋ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಫ್ರೆಂಡ್ಸ್ ನೋಡಿ, ಮಳೆಗಾಲದಲ್ಲಿ ಹೊಲದಲ್ಲಿ ಈ ತರ ಚೆನ್ನಾಗಿ ಬಿಟ್ಟಾಗವ್ರೆ ಕುರಿಗಳು ಮೇಯಕ್ಕೆ. ಫ್ರೆಂಡ್ಸ್ ನೋಡಿ, ಮಳೆ ಬರ್ತೈತೆ, ಈ ತರ ಕಪ್ಪೆ ಹಾಕೊಂಡು ದನ ಕಾಯ್ತಾ ಇದ್ದಾರೆ ನೋಡಿ. ಅಲ್ಲ, ಕುರಿ ಕುರಿ ದನ ಎರಡು ನೋಡಿ, ಈ ತರ ಕಪ್ಪೆ ಹಾಕೊಂಡು ದನ ಕಾಯಕ್ ಬರ್ತಾರೆ ಮಳೆಗಾಲದಲ್ಲಿ. ಅವ್ರದ್ದೊಂಥರ
ಫ್ರೆಂಡ್ಸ್, ನಾವು ನಮ್ಮ ಊರಿಗೆ ಬಂದ್ವಿ. ನೋಡಿ ರೋಡ್ ಹೆಂಗ್ ಮಾಡ್ತಿದ್ದಾರೆ, ಫುಲ್ ಟಾರು, ಎಲ್ಲೂ ನೀರ್ ನಿಲ್ಲಲ್ಲ, ಏನಿಲ್ಲ, ಗಾಡಿ ದಡಕ ದಡಕ ಅನ್ನಲ್ಲ. ನೋಡಿ, ಒಂದು ಚೂರು ಗಲೀಜಿಲ್ಲ. ಇದು ನಮ್ಮ ಹಳ್ಳಿ.
ऐसा नहीं हो सकता, कह दो कि ये झूठ है।
ಫ್ರೆಂಡ್ಸ್, ನಾವು ಮನೆಗೆ ಬಂದ್ವಿ.
अच्छा।
ನಮ್ಮ ಮುದ್ದು ಅಂತೂ ಹೆಂಗ್ ಆಡ್ತಾನೆ. ಕಾರ್ ತಂಬರ್ರಿ, ರವಿಜಿ ಕರ್ಕೊಂಬರ್ರಿ. ಮತ್ತೇನಪ್ಪ ಮಾಡ್ತಾಣ, ಆರಾಮ? ನಮ್ಮ ಅಪ್ಪಾಜಿ ಇದು ಚೆನ್ನಾಗಿ ಆಗಿಲ್ಲ ಸರಿಯಾಗಿ ಅದನ್ನ ಮಾಡಿಲ್ಲ. ನಮ್ಮ ಅಪ್ಪಾಜಿ ಎಷ್ಟು ಚೆನ್ನಾಗಿದೆ ಫೋಟೋ ಸರಿಯಾಗಿ ಬಂದಿಲ್ಲ. ನಮ್ಮದು ಟೆಡ್ಡಿ ಬೇರ್, ನಮ್ಮದು ಗಾಡಿ ನೋಡಿ ಫ್ರೆಂಡ್ಸ್, ಇದು ತ್ರೀ ಇನ್ ಒನ್ ಇದೆ. ಇದು ಡಿಕ್ಕಿ, ಡಿಕ್ಕಿ ನಾನು ಐಟಮ್ಸ್ ನೋಡ್ರಿ ಹೆಂಗಿದಾವೆ. ಅವನೊಂದ್ಸರಿ ಇದನ್ನ ಟೂರ್ ಮಾಡಿದಾನೆ, ಅದು ನಿಮ್ಗೊಂದ್ಸರಿ ತೋರಿಸ್ತೀನಿ. ಅಲ್ಲಿವರೆಗೂ ಹಿಂಗೆ ನೋಡ್ರಿ. ಮತ್ತೆ ಮಾಡ್ಬಾರೋ ಇದನ್ನ, ಏನೇನೆಲ್ಲ ಆಯ್ತಲ್ಲ ಇದು ಆಗೈತೆ.
ಕೈ ಎತ್ತಕ್ ಬರ್ತದ. ಏನು ನೀವು ಚಂದ ಪರಿಸ್ಥಿತಿ ಬರಲ್ಲ ಕೈ ಕೆಳಗಿದ್ದ
ಹಾಂ ಫ್ರೆಂಡ್ಸ್ ನೋಡಿ, ಈ ಥರ ಗಾಲಿನ ಹಿಂಗೆ ಎತ್ತಿ ಹಾಂ ಈ ಥರ ಹಾಕಿದ್ರೆ ಗಾಲಿಗಿಂದ ಹಿಂಗೆ ಹೋಗುತ್ತೆ. ಈ ಗಾಲಿ ತೆಗೆದು ಹಿಂಗೆ ಆಡಿದ್ರೆ ಫ್ರೆಂಡ್ಸ್ ನೋಡಿ, ಈ ಥರ ಗಾಲಿ ಎತ್ತಿ ಮೇಲೆ ಹಾಕಿದ್ರೆ ಆನೆ ಬಂತಂದಾನೆ ಯಾವೂರಾನೆ ಮುದ್ದುದಾನೆ ಅನ್ನಂಗೆ. ಹ್ಞೂ ಏನು ಶಾವಿಗೆ ಬಿಟ್ಟು ಮಾಡಿದ್ಯಾ? ಹ್ಞೂ ಚೆನ್ನಾಗತ್ ಬಿಡು.
ಚಿಕ್ಕಪ್ಪನಿಗೆ ಅಲ್ಲಿ ಉಣ್ಣಂಗೂ ಇಲ್ಲ, ಏನಿಲ್ಲ. ತಿಂತಿದ್ದಾಳ ಅಂತ ಅಡಿಯವ ಹೊಟ್ಟೆ ಹಸುದಂತ ಆಕಿಗೆ.
ವಾವ್, ಬೇಳೆ ಹೋಳಿಗೆ ಮಾಡೋಕ್ಕೆ ಬೆಲ್ಲ ಕುಡ್ಸಿಟ್ಟಿಲ್ಲ ಇನ್ನುವಾ? ಕಟ್ ಬಸ್ತೀಯಾ? ಹ್ಞೂ ಮಾಡೋಣ ಬನ್ನಿ ನಿಧಾನಕ್ಕೆ, ಅಲ್ಲಿಂದ ಬಂದ್ಮೇಲೆ ಆಯ್ತಾ. ನಾವು ಚೇರ್ ತಗೊಂಡಿಟ್ಟಿವಿ ಇಲ್ಲಿ, ಮುದ್ದು ಗೊತ್ತಿಲ್ಲ, ಹಿಂದೆ ಬಚ್ಚಿಟ್ಟಿವಿ.
ಟೈಮು ಹಿಂದಿಟ್ಟಿರ ಅದನ್ನ.
ಕೈ ಬಂದೈತೆ
ಹಾ
ಅವ್ನು ಬರೇ ಮುತ್ತು ಮನೆಗೆ ಹೋಗಿದ್ದಾನೆ.
ಎರಡು ಇಪ್ಪತ್ತದ
ಹಾ
ಹೌದಲ್ಲ, ಎರಡು ಇಪ್ಪತ್ತಾಗೈತೆ.
ಬಂದಲ್ಲ ಮುದ್ದು ಅದೇ.
Hi, how are you?
ತಂದಿಲ್ಲ ಅಂತ.
I I I I I I Dao
ಏ ನಾಚ್ಕೊಂಡ್ ಬಿಡ ಅವ್ರ ನಾಚ್ಕೊಂಡ್
ಬಾನಿ.
ಎಲ್ಲೋಗಿದ್ರಿ ನೀವು?
ಚೇರ್ ಮತ್ತೆ ಮರ್ತ್ ಬಂದ್ರ ನೋಡಪ್ಪ ಅವ್ರು. ಚೇರ ಮರ್ತಂಗ ಬಂದ್ರ ಬರತ್ತ.
ತರ್ಬೇಕಿತ್ತಿನಲ್ಲ ನಿನಗೆ ಚೇರು, ಪಾಪ.
ಬೇಕಿತ್ತ ಚೇರು?
ತಂದಿಲ್ಲ ಅನ್ನ, ತಂದಿಲ್ಲ ಅನ್ನ.
ಬೇಕಿತ್ತಾ?
ಕೇಳು, ತಂದಿಲ್ಲ ಅಂತ ಕೇಳು, ಕೇಳು, ತಂದಿಲ್ಲ ಅಂತ ಅದನ್ನ ಕೇಳು. ಹೆಂಗೈತ ಚೇರ್ ತಂದಿಲ್ಲ.
ಫೋನ್ ಮಾಡ್ದಂಗೆ ಹಂಗೆ ಎಕ್ಸೈಟ್ಮೆಂಟ್, ಚಿನಿ ಚಿನಿ ಚಕಿ ಅಂತ ಬಂದ್ಬಿಡ್ದ ನಂಗ.
ಇಲ್ಲ.
ಮುದ್ದು ಇಲ್ಲಿ ಬಾ, ಇಲ್ಲಿ ಇಲ್ಲಿ ಏನಾಯ್ತು ನೋಡ್ ಬಾ, ಇಲ್ಲಿ ಬಾ, ಇಲ್ಲಿ ನೋಡು, ಅಲ್ಲಿ ನೋಡಲ್ಲ ಏನೈತೆ. ವಾವ್, ಏನದು? ಹಾ, ಚೇರು ಚೇರು.
ಕೊಡು ಅದಕ್ಕೊಂದಿಷ್ಟು ಅಂತ ಯಾಕಂತ ಎದ್ದು
ತಿನ್ನಪ್ಪ.
ಆ ಅಜ್ಜಗ ಚೀಲ ತಗೊಂಡ್ ಚಿಕ್ಕಪ್ಪ ಈಗ.
ಅಜ್ಜಗೆ ದೇವ್ರ ಮೇಲೆ ಏನಾರು ಬೇಡ, ಅಜ್ಜಗೆ ದೇವ್ರ ಮೇಲೆ ಏನಾರು ಬೇಡಿಕೆ ಇದ್ರೆ ಕೇಳಪ್ಪ, ದೇವ್ರು ಅಸ್ತು ಅಂತತಿ ಕೊಡ್ತದೆ ಅಜ್ಜ, ಅಸ್ತು ಅಸ್ತು ಅಂತ. ಮರಲಿಂಗ ಪುನಃ ದೇವ್ರು. ಎಳ್ಕೋಟ್ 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 ಗೋ ಚಾಂಗ್ಮಲೋ ಚಾಂಗ್ಮಲೋ. ನನಗೆ ಕೊಡಮ್ಮ ಚಾಕಿ ಖಾಲಿ ಮಾಡಿದೆಲ್ಲ.
ಈಗ ಹೋಗಿದ್ದಾರ ಮಷಿನ್ ಬರ್ಲಿಲ್ಲ.
ಹ್ಮ್, ಈಗ ಹೋಗಿ
ಕೊಡು ಕೊಡು.
ಅಯ್ಯೋ, ಓಸು ನೋಡಿದ್ರ?
ವಾಸ ತಿನ್ನಬಿಟ್ಟ ನಿನ್ ಬಗ್ಗೆ
ಹೇಳ್ತಾಡ. ಆ ಚಾಕ್ಲೇಟ್ ತಂಬರಲ್ಲ ಅವನು ಓಸು ನನಗೆ ತಮರ್ ಬಾ.
ಲಿಖಿತ ಕೊಡೋದು ಬೇಡ, ಲಿಖಿತಗೆ ತನುಗೆ ಎಲ್ಲರಿಗೂ ಕೊಡೋದು ಬೇಡ, ಎಲ್ಲ ನಿನಗೆ ಎಲ್ಲ
ತಾರಲ್ಲ ತನು ತಗೋ ಕೊಡಿಲ್ಲ.
ಏನಂತ ನೋಡ್ರಿ.
ಮಾಡಿಸ್ತೀನಿ.
ಅಜ್ಜ ತಗತಪ್ಪ.
ಸುಮ್ಮನೆ ಇಟ್ಕೊಪ್ಪ.
ಮತ್ ನೋಡಿದ್ರೆ ಮಮ್ಮಿ ಮಮ್ಮಿ ಯಪ್ಪ, ಗಾಡಿ ಸುಮ್ಮನೆ ಏನೋ
ಸಾವಿತ್ರಮ್ಮ.
ನಿದ್ದೆ ಬಂದವ ಅನ್ಕೊಡು.
ಐತಲ್ಲ ಒಂದ, ನಾನು ಓದ್ಸಿ ತಿನ್ ಸಗಣಿ ಮಾಡ್ಬೇಕಾ?
ಇನ್ನೊಂದು ಸುಮ್ಮನೆ ಕೊಡ್ರೆ, ಅವನೇ ನೋಡು ತಿನ್ನಲ್ಲ.
ನೋಡಿ ಬಾಯ್ ಬರ್ನ.
ಅಜ್ಜಿ ಹಾಯ್ ಮಾಡಜ್ಜಿ. ಇವರೇ ನಮ್ಮ ಅಜ್ಜಿ. ಡಲ್ ಆಗೈತಲ್ಲ ಫೇಸ್, ಯಾಕೆ?
ಬಾಳೆ ಬಿಡೆ.
ಭಾನುವಾರ
ಹುಷಾರಿಲ್ಲ ಯಾಕೆ? ಏನಾಗೈತೆ?
ಸುಮ್ಮ ಮಾಡ್ಬೇಕು
ನೋಡೋಣ.
ಬುಧವಾರ ಹಂಗಂದ್ರೆ ರಜಾ ಇರ್ತದ ಚಿಕ್ಕಪ್ಪ.
ಬುಧವಾರ ತಗ ನಮ್ದು.
ಈ ವಯಸ್ಸಿನ ದುಡಿಬೇಡ ಅಜ್ಜಿ, ಸಾಕು ಮನೆಗಿರಜ್ಜಿ, ಒಂದ್ ಸ್ವಲ್ಪ ರೆಸ್ಟ್ ಮಾಡಜ್ಜಿ ಅಂತ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ you are great. ಕೊಡಿ ನೀನ್ ಕಾಲ್ ಕೊಡು, ಪಾದ ಕೊಡು, ನೆಕ್ಸ್ಟ್ ಕೊಡು, ಪಾದ ಕೊಡು.
ಏನದು ಗಾಡಿ?
ಕಾಳ್ಬೇಕು.
ಹಾ, ಆನೆ ಬಂತಂದಾನೆ. ಮುದ್ದು ಆನೆ ರಿವರ್ಸ್ ಹೋಗ್ತಾ ಇದಲ್ಲ ಇದು. ಹಾ, ಬಂತು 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 ಬಂತು.
ಹೆಂಗ್ ಬೇಕಂಗ್ ಹೋಗತ್ತದ.
ಅಬ್, ಹಿಂದೆ ಗಾ ಏನು ಹಿಂದೆ ಏನದವು? ಏನಿಲ್ಲ ನೋಡಪ್ಪ ದೊರೆ. ಅಬ್ಬ ಅಬ್ಬ ಅಬ್ಬ, ಡಿಕ್ಕಿ ಒಳಗೆ ಸಾಮಾನು ಏನು ಇಟ್ಕೊಂಡು ಸಾಮಾನು
ಸಾಮಾನು ಇಟ್ಕೊಂಡು ಅಲ್ಲಿ ತೋರ್ಸು ನೈವೇದ್ಯ. ಹತ್ರ ಬಾ, ಹತ್ರ ಬಾ, ತೋರ್ಸು.
ಅಲ್ಲಿಂದಾನೆ ತೋರಿಸ್ಬೇಕು, ಹಂಗೆ ಬಗ್ಗೆ ನೋಡ್ಬೇಕು. ಐಟಮ್ಸ್ ಐಟಮ್ಸ್ ಮುದ್ದಿನ ಐಟಮ್ಸ್ ಅವೆಲ್ಲ ಹೌದಾ?
ಏನು ಮಾಡಲ್ಲ ಮ್ಯಾಲ್ ಬಿಟ್ಟು.
ಏನು ಐಟಮ್ಸ್ ಅವೆಲ್ಲ ಮುದ್ದುಮಾ?
ಹೆಂಗ್ ಮುಟ್ಕೋತಾರ ಬಾಯಿ.
ಬೇಡ, ಚಂದ.
ಏನು ಐಟಮ್ಸ್ ಅವೆಲ್ಲ? ಸೂಪರ್ ಸೂಪರ್ ಮಾ. ನೀನು ಹೊಸ ಅಂಗಿ ಯಾರು ತಗೊಂಬಂದಿದ್ರು?
ಆಗ್ಲೇ ಐತಲ್ಲ ಹಂಗ ಐತೆ.
ನಾಗಮ್ಮ, ನಾಗಮ್ಮ, ಏ ನಾಗಮ್ಮ, ಆರಾಮೇನಮ್ಮ?
ಏನಮ್ಮ? ಹ್ಞೂ, ನಾವು ಆರಾಮದ.
ಕಾಣಕ್ಕಾಗಲ್ಲ ಬಿಡಮ್ಮ, ಕರಾಟೆ ಕ್ಲಾಸಿನ ಹೋಗ್ಬೇಕು ನಾನು.
ಏನಾಗದಲ್ಲ.
ಯಾರು ಹಂಗಂದ್ರೆ? ಚಿನ್ನಿ ಚಿಕ್ಕಿ.
ನೋಡಿ ಬಿಡಿ ಒಂದು.
ಬ್ಯಾಳಿಗ್ ಬೆಲ್ಲ ಕುಡ್ಸು, ಹಾಲಿನ
ಚೆನ್ನಾಗಿ ಚೆನ್ನಾಗಿ ಕಾಣ್ತದೆಯಮ್ಮ, ಸೂಪರ್.
ಆಯ್ತಂತ ಸಿಟ್ಟಕ್ಕೆ ಅಂದು ಇಲ್ಲವ, ನಾನೇ ಸಿಟ್ಟಾಗಿ ಅಂದೆ.
ಹಿಂದ್ಗಡೆಯಿಂದನೂ ಚೆನ್ನಾಗಿದೆ ಕೂದಲು, ಮುಂದ್ಗಡೆಯಿಂದನೂ ಚೆನ್ನಾಗಿದೆ ಫೇಸು. ಇನ್ನೇನು ಬೇಕು?
ಎದಕ್ ಸಿಟ್ಟಕ್ಕೆ
ಸೇಮ್ ಸೇಮ್ ರವಿ ಥರನೇ. ಕಲರ್ ಸ್ವಲ್ಪ ರವಿ ಡಾರ್ಕು, ನೀನು ಸ್ವಲ್ಪ ಲೈಟ್ ಅಷ್ಟೇ.
ಹಂಗಂತೀಯ ಗುಡಿರ್ಕ ಸಿಟ್ಟಕ್ಕೆ ರಜಿ ಹಂಗು.
ರೀ ಇಲ್ಲಿ ನೋಡ್ರಿ, ರವಿ ನೋಡ್ರಿ.
ಅಯ್ಯ, ಅದ್ಯಾಕೆ ಸಿಟ್ಟಾಕ ಅಂದೆ.
ಬರ್ರಿ ಹೋಗಣ್ರಿ.
ಐದಲ್ಲ.
ಇಡೀ ಮುದ್ದೆ.
ಸ್ಮೈಲ್ ಸ್ಮೈಲ್.
ಇಲ್ಲಿ ಮುದ್ದು ರೆಡಿ ಆಗ್ತದಾನೆ, ಇಲ್ಲಿ ನಮ್ಮಮ್ಮ ನಮ್ಮ ಅಪ್ಪಾಜಿ ಡೌ ಮಾಡ್ತವ್ರೆ.
कितने तेजस्वी लोग हैं हमारे पास, कितने शानदार विचार रखते हैं।
ನೋಡವ, ಕಣ್ಣ ಕಾಣಂಗಿಲ್ಲ ನಾವು. ಒಂದ್ ಟೋಪಿ ಮ್ಯಾಕ್ ಹಿಡೀರಿ.
ಈಗ ಹಾಯ್ ಮಾಡಿ,
ಹಿಂಗ್ ಮಾಡು.
ಹಾಯ್ ಮಾಡಿ, ಪ್ಲೇನ್ ಕಿಚ್ ಕೊಟ್ಟು.
ಅಬ್ಬಾ ಬಂತು, ಅಬ್ಬಾ ಬಂತು ಬಂತು ಮುದ್ದು ಗುದ್ದು.
ಎದಕ್ಕೆ ಕಿವಿ
ಅಬ್ಬಾ.
ಬಿಸಿ ಕುಡ್ದಾನೆ.
ಏ ಬಾರ ಮಾತನು ಚಂದ್ರಣ್ಣ, ಯಾಕೆ ಚಂದ್ರಣ್ಣ ಆರಾಮಿಲ್ಲ? ಮತ್ ಮಕ್ಕಂಡಿಲ್ಲ ಯಾಕ? ಚಳಿಗೆ ಬೆಚ್ಚ ಮಕ್ಕಂಡಿಯಾ? ಓ ಹಂಗೆ.
ಚೀಟಿ ತಗೊಂಡಿಲ್ಲ.
ಏನು ತಾಂಡಿ
ಹೆಸರು ಬರ್ಕಲ್ಲ ಅಂತಾರ.
ಅಲ್ಲಿ ನಿಮ್ಮ ಮನೆಗೆ ಪೆನ್ ಅದವ?
ಅಲ್ಲಿ ಮುತ್ತಾರ ಮನೆ ಬರ್ಕಂತ.
ಹ್ಞೂ, ನಿಮ್ಮ ಮನೆಗೆ I A S officer ಹೋದಾರಪ್ಪ, ನಿಮ್ಮ ಮನೆಗೆಲ್ಲ ಪೆನ್ ಓದ್ಬಿಟ್ರು.
ಇಲ್ಲಿ ನಮ್ಮನೆ ನಮ್ಮ ಹುಡುಗ ಐತೆ.
ಏ ಇಲ್ಲ, ಅವ್ರು ಬಾಂಡ್ ಮಾಡ್ದವ್ರು ಅಲ್ಲಿ.
ಒಂದ್ ಮಾಡ್ದವ್ ಯಾಕೆ ಬೇಕಂತ.
ಫ್ರೆಂಡ್ಸ್ ನೋಡಿ, ಮಳೆ ಹಿಂಗೆ ಬರ್ತೈತೆ ಬೆಳಗ್ಗಿಂದ ಇದ್ದಾಗಿಂದ. ಅಂದ್ರೆ ಚಡ್ಡಿ ತಗೊಂಡೋಗಲ್ಲ, ಒಣಕಿರೋದು ನೋಡಿ ಮಳೆಗೆ. ಅಲ್ಲ ಇವ್ರದಲ್ಲ ಅಂತ ಅದಕ್ಕೆ ಬಿಡ್ತಾರೆ.
ಏ ಚಿನ್ನಿ ಬಾರಮ್ಮ, ಬರ್ರಿ ಬೇಗ, ಮಳೆ ಬರ್ತಾ ಇದೆ, ಇಳಿದ್ ಬಾರಮ್ಮ. ಚಿನ್ನ ಬಾರಮ್ಮ, ನಾನು ನಿಜ ನೋಡ ಬಾರಿ, ಯಾರು ಗಾಡಿ ಹೇಳ್ತೀನಿ ಬಾ ನಾನು. ಹ್ಮ್ ಹ್ಞೂ ಸರಿ ಬಾ. ಊಟ ತಗೊಂಡೋಗ್ರಿ, ಮಾಮ ಕೊಡ್ರಿ. ಸರಿ ಬ್ಯಾಡ, ಹುಷಾರು, ಬಾಯ್. ನಿಧಾನ ಹೋಗ್ರಿ ರೀ. ಅದೇ ಚೆನ್ನಾಗಿದ್ದೀನತ್ತೆ ಮುದ್ದು, ನೀವ್ ಹೆಂಗಿದ್ದೀರಿ? ಆರಾಮಿದ್ದೀರಿ? ಬಿಚ್ಚಿದಲಯ ಮುತ್ತು. ಹ್ಞೂ ನಪ್ಪಿ, ನೀನ್ ಚೆನ್ನಾಗಿದ್ಯಾ? ಎಲ್ಲದಮ್ಮ ಮುತ್ತು ರಾಣಿ ಚೆನ್ನಾಗಿದ್ಯಾ?
ನೂರು ರೂಪಾಯಿ
ಹಾ ಹ್ಮ್
ಈಗ ಬಂದ್ರೆ
ನಾನು ಹುಡ್ಕಂತ ಮುಡ್ತೀನ ನೀವು ನೋವು ಆಕೆಗೆ. ಫ್ರೆಂಡ್ಸ್ ನೋಡಿ, ಮಳೇಲಿ ಹೆಂಗ್ ಹೋಗ್ಬೇಕು ಇನ್ನ ಇವಾಗ. ಹಾ ಉಣ್ಣಜ್ಜಿ ಈಗ ಹೊಂಟ ಉಂಡು ಬರಂಗಿಲ್ಲ ಮಗಳ.
ಮುಗಜ್ಜ ಹೂವನಲ್ಲ
ಯವ್ವ ನಡ್ರಿ. ಹಾಯ್, ನಾವೆಲ್ಲರೂ ಫಂಕ್ಷನ್ಗೆ ಹೋಗ್ತಿದೀವಿ.
ನೋಡಿ, ಇಲ್ಲಿ ಫಂಕ್ಷನ್ಗೆ ಹೊಂಟೀವಿ ನಾವೀಗ.
ಹಾಯ್ ಮಾಡಪ್ಪಿ. ಪ್ರತೀಕ್ಷಾ ಎಷ್ಟನೇ ಕ್ಲಾಸ್? ಹಾ ಬರ್ತಾನೆ ಬರ್ತಾನೆ. ಮೊನ್ನೆ ಕೆಳಗೆ ಬಾ. ಫೋಟೋ ತೆಗಿಸ್ತಾ ಇದ್ದಾರೆ.
ಫ್ರೆಂಡ್ಸ್, ಎಷ್ಟು ಮಳೆ ಬರ್ತಾ ಐತೆ ಅಂದರೆ ಪಾಪ ಫಂಕ್ಷನ್ ಮಾಡೋರಿಗೆ ಎಷ್ಟು ಸಮಸ್ಯೆ ಆಗೈತೆ ಅನ್ನೋ ಗೊತ್ತಿಲ್ಲ. ಅವ್ರಿಗಂತೂ ಪಕ್ಕಾ ಬೇಜಾರಾಗಿರುತ್ತೆ. ಇವರು ಗ್ರೀನ್ ಸೀರಿಯಲ್ ಇದಾರಲ್ವ, ಅವರೇ ನಮ್ಮ ಅಕ್ಕನ ಕ್ಲಾಸ್ಮೇಟು. ಅವ್ರ ಮಗಳ ಫಂಕ್ಷನ್ಗೆ ನಾವು ಇವಾಗ ಬಂದಿರೋದು ಶೀಲಕ್ಕ ಅಂತ. ಈ ಅಕ್ಕ ಪೂರ್ಣಿಮಕ್ಕ ಅಂತ ನಮ್ಮ ಮನೆ ಎದುರುಗಡೆನೇ ಇದ್ದಿದ್ದು. ಇವಾಗ ಅಕ್ಕನ ಕೆಂಗನಹಳ್ಳಿ ಕೊಟ್ಟಿದ್ದಾರೆ. ನಮಗಂತೂ ತುಂಬ ಫೇವ್ರೇಟ್ ಈ ಅಕ್ಕ ಅಂದರೆ. ಅಕ್ಕ ಇವಾಗ ಬಂತು, ಹಂಗೆ ಖುಷಿಯಿಂದ ಎಲ್ಲರೂ ಮಾತಾಡ್ಸ್ತಾ ಇದ್ವಿ. ನಿಮ್ಮ ಮಕ್ಳು ಏನು ಓದ್ತಿದ್ದಾರೆ, ನಿಮ್ಮ ಹುಡುಗರು ಏನು ಓದ್ತಿದ್ದಾರೆ, ಹಿಂಗೆಲ್ಲ ಮಾತಾಡ್ತಾ ಇದ್ವಿ. ತುಂಬ ಚೆನ್ನಾಗಿ ಅನಿಸ್ತು, ತುಂಬ ಖುಷಿ ಆಯಿತು ನಮಗೆ ಈ ಅಕ್ಕನ ಮೀಟ್ ಮಾಡಿ.
ಸೃಷ್ಟಿ ಸೃಜನ್ ಅಲ್ಲ ಆಂಟಿ. ಗಾಯ್ಸ್ ಇವಾಗ ಊಟಕ್ಕೆ ಹೋಗ್ತಿದ್ವಿ, ಮಳೆ ಬೇರೆ ಬರ್ತೈತೆ.
ಹಾ ಹಾ ನೋಡಿ, ಎಲ್ಲ ಟೇಸ್ಟ್ ಮಾಡ್ತಿದ್ದಾರೆ ಇವರು, ಊಟಕ್ಕೆ ನೀಡ್ಕಂತಾನೆ. ಅಣ್ಣ ಆರಾಮಲ್ಲ? ಊಟ ಮಾಡ್ದೆ? ನಾನಲ್ಲಿ ಹೋಗಿದ್ದೆ, ಕೇಳ್ದೆ ರವಣ್ಣನ. ಹಾ ಹ್ಮ್.
ಆಮೇಲೆ ಸ್ವೀಟು ಹಾರ್ಲಿಕ್ಸ್ ಬರ್ಫಿ,
ಲಡ್ಡು ಎಲ್ಲ ಕಲಸಿ ಹಿಂಗೆ ಮಾಡಿ ಹಿಂಗೆ ತಿಂದು ಹ್ಞೂ ಎಲ್ಲ ಐತಿ.
ಹ್ಞೂ ಎಲ್ಲ ಕಲಸಿ ತಿಂದ್ಬಿಟ್ರಾ?
Few moments later.
Friends ನೋಡಿ, ಸ್ಟೀಲಿನ ಬಾಕ್ಸ್ ಎಲ್ಲ ಕೊಡ್ತೀವಿ ಯಾವ್ದಾರ ಆರತಿ ಫಂಕ್ಷನ್ಗೆಲ್ಲ ಹೋದ್ರೆ. ಇವ್ರು ಸ್ವಲ್ಪ ಸ್ಪೆಷಲ್ ಆಗಿ ಪ್ಲಾಸ್ಟಿಕ್ ಬಾಕ್ಸ್ ಕೊಟ್ಟಾರೆ. ಅಂದರೆ ಫ್ರಿಜ್ಜಲ್ಲಿ ಹಾಕಿಡೋಕ್ಕೆ ಎಲ್ಲ ಚೆನ್ನಾಗಿದಾವು, ಒಂಥರ ಕ್ವಾಲಿಟಿ ಚೆನ್ನಾಗಿದಾವ, ಆ ಥರ ಬಾಕ್ಸ್ ಕೊಟ್ಟಿದ್ದಾರೆ ಎಲ್ಲರಿಗೂ. ಇದೇ ಇದೊಂಥರ ಡಿಫ್ರೆಂಟ್.
ಇವನೇ ಒಂದ್ ಆಗೋತಲ್ಲ.
ಮೇಡಮ್ ಅವ್ರು ನೈಟ್ ಯಾಕೆ ನಿಂತ್ಕೊಂಡ್ಬಿಟ್ರಲ್ಲೇ? ಹಾಂ ಮುದ್ದಣ್ಣ, ವಾ ಇವನು ಏನು ಇವನು ಇವ್ನು ಹಂಗ ಎತ್ಕೊಂಡೇ ಇರ್ಬೇಕು ಹಂಗ ಮಳೆಗೆ ಒಂದರ್ಧ.
ನಾವು ತೋರಿಸ್ಕೊಂಬಂದ್ವಿ ಅವ
ಹಾಂ ಬಿಡಂಗಿಲ್ಲ.
ಹೋಳ್ಗೆ ಮಾಡಕ್ಕೂ ಇನ್ನು ಅನ್ನ ಮಾಡಕ್ಕೂ.
ಫ್ರೆಂಡ್ಸ್, ಈ ಮಳೆಗೆ ಎಲ್ಲೂ ಹೊರಗಡೆ ಹೋಗಂಗೆ ಆಗಿಲ್ಲ. ಫ್ರೆಂಡ್ಸ್, ನಮ್ಮ ಚಿನ್ನಿ ಊರಿಗೆ ಹೋಗ್ತಿದ್ದಾಳೆ,
ಐದು ಗಂಟೆ ಇರೋದು ಬಸ್ಸು ಎಲ್ಲ ಹಿಂಗೆ ಹೋದ ಹುಲೆ ಮೇಲೆ
ಹುಷಾರು. ನಾನು ನಾಳೆ ಹೋಗ್ತೀನಿ. ಇವತ್ತು ಅಜ್ಜಬ್ಬ ಮಾಡ್ತಾರಾ ನೋಡಿ, ಇರಂಗಿಲ್ಲ.
ಐದು ಗಂಟೆ ಇದಾವ.
ಹೋಗ್ತೀನಿ ಹೋಗ್ತೀನಿ ಅಂತ ಕುಣಿಯಾಕತ್ತಾಳ. ಸುಮ್ಮನೆ ಅಂತ ಸುಮ್ಮನೆ ಅಂತ ಮತ್ತೆ ಯಾವಾಗಾರ ಬಂದು ಎರಡು ದಿವಸ ಇದ್ದೋಗೋಣ ಅಂತ ಇವಾಗ ಹೊರಟ್ವಿ. ಹ್ಞೂ ಓಕೆ ಗಾಯ್ಸ್, ಮುದ್ದು ತನಕ ಎಲ್ಲರನ್ನೂ ಬಿಟ್ಟೋಗಕ್ಕೆ ಭಾಳ ಬೇಜಾರಾಗ್ತೈತಿ. ಅಂದರೂ ಚೆನ್ನಾಗಿ ಇವತ್ತು ಹೋಳಿಗೆ ಮಾಡ್ಕೊಂಡೆಲ್ಲ ಹಬ್ಬ ಮಾಡ್ತಾವ್ರೆ. ಹ್ಞೂ ಅದು ಬಿಟ್ಟೋಗಕ್ಕೆ ಬೇಜಾರಾಗ್ತೈತಿ, ಬಟ್ ಆದ್ರೂ ಹೋಗ್ಲೇಬೇಕು.
A few moments later.
ಬಾಯ್ ಚಿನ್ನ, ಹುಷಾರು. ಹ್ಞೂ ಹೋಗ್ಬರ್ತೀರಾ? ಹುಷಾರಮ್ಮ. ಫ್ರೆಂಡ್ಸ್ ನೋಡಿ, ಮಳೆ ಅಂದ್ರೆ ಮಳೆ, ಬಸ್ ಅಂತೂ ಬರಲಿಲ್ಲ. ಹಂಗಾಗಿ ಕಾರು ಇವರು ಮಲೆ ಮೇಲೆ ಹೋಗ್ತೀವಿ ಅಂತಂದ್ರೆ ಹಂಗಾಗಿ ಅವ್ರ ಜೊತೆನೇ ಹೋದ್ರು. ಕವಿತಕ್ಕ ಮತ್ತು ನಮ್ಮ ಅತ್ತಿಗೆಮ್ಮ, ನಮ್ಮ ಚಿನ್ನಿ ಮೂರು ಜನ ಇದ್ರಲ್ಲ, ಹಂಗಾಗಿ ಕಳಿಸಿದೆ. ಹೋದ್ಮೇಲೆ ಫೋನ್ ಮಾಡ್ತಾಳೆ, ನೋಡೋಣ. ಇನ್ನೊಂದು ಸ್ವಲ್ಪ ಬಿಟ್ಟು ಮಾಡಿ ಮಾತಾಡ್ತೀನಿ.